ಬೆಂಗಳೂರು ಬಿಟ್ಟ ರಾಜ್ಯದೊಳಗೆ ಎರಡನೇ ದೊಡ್ಡ ಜಿಲ್ಲೆ ಅಂತೇಳಿ ಯಾವ್ದಾದ್ರು ಗುರುತಿಸಿಕೊಂಡಿದ್ರೆ ಅದು ಬೆಳಗಾವಿ ಜಿಲ್ಲೆ. 18 ಶಾಸಕರ ಕ್ಷೇತ್ರಗಳನ್ನು ಹೊಂದಿರುವಂತಹ ಕ್ಷೇತ್ರ ಇದು, ಜಿಲ್ಲೆ ಇದು. ಅದ್ರ ಜೊತೆಗೆ ಜನಸಂಖ್ಯೆಯ ದೃಷ್ಟಿಯಿಂದ, ಅದ್ರ ಜೊತೆಗೇನೆ ವಿಸ್ತೀರ್ಣದ ದೃಷ್ಟಿಯಿಂದ ವಿಚಾರ ಮಾಡಿದ್ರೆ ಅತ್ಯಂತ ದೊಡ್ಡ ಜಿಲ್ಲೆ. ಅದೇ ಕಾರಣದಿಂದ ಈ ಭಾಗದ ಜನರ ಕೋರಿಕೆಗೆ ಪೂರಕವಾಗಿ ಹಿಂದಿನ ಸರ್ಕಾರಗಳು ಆಯೋಗಗಳನ್ನ, ಮೂರ್ನಾಲ್ಕು ಆಯೋಗಗಳನ್ನ ನೇಮಿಸಿದ್ರು. ಆ ಎಲ್ಲಾ ಆಯೋಗಗಳು ಸಹಿತ ಬೆಳಗಾವಿ ಜಿಲ್ಲಾ ದ್ವಾರದಿದೆ ವಿಸ್ತೀರ್ಣದಿಂದ ಮತ್ತು ಜನಸಂಖ್ಯೆಯಿಂದ. ಅದಕ್ಕೆ ಈ ಜಿಲ್ಲೆಯ ವಿಭಜನೆ ಕೂಡಲೇ ಆಗ್ಬೇಕನ್ನುವಂತ ಮನೋಭಾವನೆಯನ್ನ ವ್ಯಕ್ತಪಡಿಸಿ ಅದಕ್ಕೆ ಪೂರಕವಾದಂತ ವರದಿಗಳನ್ನು ಕೊಟ್ಟಿದ್ರು ಸಹಿತ ಕೊಟ್ಟಿದ್ರು. ಮತ್ತೆ ಯಾವ್ಯಾವ ಕ್ಷೇತ್ರಗಳು, ಸ್ಥಳಗಳು ಜಿಲ್ಲಾ ಕೇಂದ್ರ ಆಗ್ಬೇಕನ್ನುವಂತ ಒಂದು ವರದಿಯನ್ನು ಕೊಟ್ಟಿದ್ರು. ಬಹುಶಃ ಆ ವರದಿಗಳಿಗೆ ಪೂರಕವಾಗಿ ಮತ್ತು ಆಡಳಿತಾತ್ಮಕ ಅನುಕೂಲತೆ ಏನ್ ಮಾಡಿದ್ರೆ ಸೂಕ್ತ ಆಕೈತಿ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ನುವಂಥ ಭಾವನೆಯನ್ನ ವಿಚಾರ ಇಟ್ಕೊಂಡ್ ಕೇಸಿಂದ ಆಡಳಿತಾತ್ಮಕ ವ್ಯವಸ್ಥೆಗೆ ಪೂರಕವಾಗಿನ ಮತ್ತು ಕಾರ್ಯಾಂಗದ ಉನ್ನತ ವಲಯ ಏನು ಒಂದು ವರದಿ ಕೊಡ್ತೈತಿ, ಆಯೋಗಗಳು ಏನು ವರದಿ ಕೊಟ್ಟವು, ಆ ಎಲ್ಲ ವಿಷಯಗಳನ್ನು ಸಹಿತ ಕೂಲಂಕುಷವಾಗಿ ಅವತ್ತು ಸನ್ಮಾನ್ಯ ಶ್ರೀ ಜೆ.ಎಚ್. ಪಟೇಲ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅದನ್ನೆಲ್ಲ ಗಮನಿಸಿ ಒಂದು ನಿರ್ಣಯ ಮಾಡಿದ್ರು. ನೀವು ಸೂಕ್ಷ್ಮವಾಗಿ ಹೇಳ್ತೀವಿ, ನಾವು ಚಳವಳಿ ಮಾಡೋದು ಅಥವಾ ಧರಣಿ ಕೊಟ್ಟದು, ಸತ್ಯಾಗ್ರಹ ಮಾಡೋದು ಈ ಒಂದು 3-4 ವರ್ಷ ಬಂದ್ ಮಾಡಿದೆವು. ಕಾರಣ ಏನು? ನಾವು ಮಾಡಕ್ ಆಗ್ಲಾರ್ಕಲ್ಲದ. ನಮ್ಮ ಗೋಕಾಕದವ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಅದಾರ. ಗೋಕಾಕದವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾಗ ನಾವು ಚಳವಳಿ ಯಾರು ವಿರುದ್ಧ ಮಾಡೋದು, ಧರಣಿ ಯಾರು ವಿರುದ್ಧ ಕೊಡುದು? ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಂದ್ರೆ ಸರ್ಕಾರ ಅಥವಾ ಸಚಿವರು ಅಂತಂದ್ರೆ ಸರ್ಕಾರ. ಸರ್ಕಾರ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು, ಸರ್ಕಾರದ ಧೋರಣೆ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡಬೇಕು, ಮತ್ತು ನಮ್ಮ ವಿರುದ್ಧ ನಾವು ಮಾಡಿದಂಗೆ ಆಕೈತಲ್ಲ. ಆ ಕಾರಣದಿಂದ ನಾವು ಮಾಡಿಲ್ಲ. ಆದ್ರೆ ಮನುಷ್ಯ ಎಲ್ಲಿ ಮಟ್ಟ ತೆಗಿತಾನಂದ್ರೆ ಕುತ್ತಿಗೆ ಬರೋ ಮಟ್ಟ ತೆಗಿತಾನೋ. ಯಾವಾಗ ಯಾವುದೇ ಒಂದು ವಿಷಯ ಕುತ್ತಿಗೆ ಬರ್ತೈತಿಲ್ಲ, ಅವಾಗ ಅನಿವಾರ್ಯವಾಗಿ ಬೇರೆ ಮಾರ್ಗ ಹಿಡಿಯುವಂತ ಸಂದರ್ಭ ಬರ್ತೈತಿ. ಅದಕ್ಕೆ ನಾವು ನವೆಂಬರ್ 1ರ ಮಟ್ಟ ನೋಡ್ತೀವಿ. ನವೆಂಬರ್ 1ರೊಳಗಾಗಿನ, 1ನೇ ತಾರೀಕು ಒಳಗಾಗಿನ ನೀವು ನಮ್ಮ ವಿನಂತಿಗೆ ಮನ್ನಣೆ ಕೊಟ್ಟ ಕೂಡಲೇ ಗೋಕಾಕ್ ಜಿಲ್ಲಾ ರಚನೆ ಪ್ರಕ್ರಿಯೆಗೆ ಅಂತಿಮ ಸ್ವರೂಪ ಕೊಟ್ರೆ ನಿಮಗೆ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತೀವಿ, ನಿಮಗೆ ನಾವು ಚಿರಋಣಿಯಾಗಿರ್ತೀವಿ. ಆದ್ರೆ ಇಷ್ಟೆಲ್ಲಾ ನಮ್ಮ ಮನವಿಗೆ ವ್ಯತಿರಿಕ್ತವಾಗಿ ನವೆಂಬರ್ 1ರೊಳಗನ ಜಿಲ್ಲಾ ವಿಭಜನೆ ಪ್ರಕ್ರಿಯೆ ಜರುಗಲಿಲ್ಲ, ಗೋಕಾಕ್ ಜಿಲ್ಲಾ ರಚನೆ ಆಗ್ಲಿಲ್ಲ ಅಂದ್ರೆ ನವೆಂಬರ್ 2ನೇ ತಾರೀಕಿನಿಂದ ನಿರಂತರ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಹೋರಾಟಕ್ಕೆ ನಾವು ಅಣಿ ಆಗ್ಬೇಕಾಗತ್ತಿ. ಆ ಹೋರಾಟವನ್ನ ನಾವು ನಮ್ಮ ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿ ಪೂಜ್ಯ ಅದರ ಅಧ್ಯಕ್ಷರಾಗಿರುವಂತಹ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನೇತೃತ್ವದೊಳಗ, ನಮ್ಮ ಗೋಕಾಕದ ನ್ಯಾಯವಾದಿಗಳ ಸಂಘದ ನೇತೃತ್ವದೊಳಗ ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳನ್ನು, ಎಲ್ಲ ಸಂಸ್ಥೆಗಳನ್ನು, ಇಡೀ ನಾಗರಿಕರನ್ನ ಅದರ ಕೂಡಿಸ್ಕೊಂಡ್ ಕೇಸಿಂದ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಜನ ಎಲ್ಲ ಸಮಗ್ರವಾಗಿ ಆ ಹೋರಾಟಕ್ಕೆ ಅಣಿ ಆಗ್ತೀವಿ. ಬಹುಶಃ ನವೆಂಬರ್ 2ನೇ ತಾರೀಕು ಚಾಲುವಂತ ಚಳವಳಿ ಜಿಲ್ಲಾ ರಚನೆ ಬಹುಶಃ ಡಿಸೆಂಬರ್ 30 ಡೆಡ್ ಲೈನ್ ಇರೋದ್ರಿಂದ.
ನಾವ್ ಏನೇ ಹೋರಾಟ ಮಾಡಿ ಸಹಿತ 2 ತಿಂಗಳು ಮಾಡ್ಬೇಕಾಗೈತಿ. 2 ತಿಂಗಳ ನಿರಂತರ ಹೋರಾಟ ನಾವು ಅಣಿ ಆಗ್ತೀವಿ. ಅದಕ್ಕೆ ಈಗಾಗಲೇ ನಾನು ಇವತ್ತು ವಾಸ್ತವವಾಗಿ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರ ಜೊತೆಗೂಡಿನೇ ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಆದ್ರೆ ಅವ್ರು ಪರಸ್ಥಳಕ್ಕೆ ಹೋಗಿದಾರು, ಬೇರೆ ಕಡೆ ಹೋಗಿದಾರು. ಬರೋದು ಇನ್ನೂ ಒಂದು ಮೂರ್ನಾಲ್ಕು ಸಮಯಾವಕಾಶ ಇತ್ತು. ಆದ್ರೆ ತುರ್ತಾಗಿ ಸಭೆ ಮಾಡಿದ, ಈ ಪತ್ರಿಕಾಗೋಷ್ಠಿ ಮಾಡಿದ ಉದ್ದೇಶ ಅಂದ್ರೆ, ನಾಳೆನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶ್ರೀ ಉಪಮುಖ್ಯಮಂತ್ರಿ DK Shivakumar ಅವರು ನಾಳೆ ಬೆಳಗಾವಿಗೆ ಈ ಸರ್ಕಾರದ ಒಂದು ಯೋಜನೆಯ ಉದ್ಘಾಟನೆಗೆ ಸಮಾರಂಭ ಬರಕತ್ತಾರು. ಅವ್ರಿಗೂ ಸಹಿತ ಈ ನಮ್ಮ ವಿಷಯ ಅವ್ರ ಕಿವಿಗೆ ಬೀಳಲಿ, ಅವ್ರ ಗಮನ ಸೆಳೀಲಿ, ಅವ್ರಿಗೂ ಸಹಿತ ನಮ್ಮ ಹೋರಾಟದ ಒಂದು ಸ್ವರೂಪವನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ, ನಮ್ಮ ಕೋರಿಕೆಯನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡೋಣ ಅನ್ನುವಂತ ವಿಚಾರಧಾರೆಯಿಂದ ತುರ್ತಾಗಿ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಮಾನ್ಯ ಪೂಜ್ಯ ಮುರುಘರಾಜೇಂದ್ರ ಸ್ವಾಮೀಜಿಯವರು ಊರಿಗೆ ಬಂದ ನಂತರ ಮತ್ತೆ ಅವ್ರ ಜೊತೆಗೆ ಮಾತಾಡ್ತೀವಿ. ನ್ಯಾಯವಾದಿ ಸಂಘದವ್ರನ್ನು ಅಲ್ಲಿ ಕರಿತೀವಿ. ಎಲ್ಲಾ ಕೂಡ್ಕಶಿಂದ ಆ ಹೋರಾಟದ ಸ್ವರೂಪ ಹೆಂಗಿರ್ಬೇಕು ಅನ್ನುವಂತ ಅಂತಿಮ ತೀರ್ಮಾನ ತಗೋತೀವಿ. ಆದ್ರ ಅಕಸ್ಮಾತ್ ನವೆಂಬರ್ 1 ಈ ತೀರ್ಮಾನ ಆಗ್ಲಿ ಅಂದ್ರೆ ನವೆಂಬರ್ 2ರಿಂದ ಧರಣಿ ಸತ್ಯಾಗ್ರಹ ಹೋರಾಟದ ಪ್ರಕ್ರಿಯೆ ಮಾತ್ರ ಅದು ಅಂತಿಮ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಿ ಬಯಸ್ತಾ ಇದೀವಿ. ಅದಕ್ಕೆ ಮಾನ್ಯ ಸಚಿವರೇ ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ತಾಲೂಕುದವರ ಇದಕ್ಕೆ ಹೋರಾಟಕ್ಕೆ ಅನ್ಯಾಯ ಆಗುವಂತ ಸ್ಥಿತಿ ನಿರ್ಮಾಣ ಆಗಬಾರ್ದು. ಅದಕ್ಕೆ ನಿಮ್ಮ ಮೇಲೆ ಹೆಚ್ಚಿನ ಹೊಣೆಗಾರಿಕೆ ಐತಿ, ನೈತಿಕ ಹೊಣೆಗಾರಿಕೆ ಐತಿ. ದಯವಿಟ್ಟು ನೀವು ಈ ವಿಷಯವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಕೂಡಲೇ ಸರ್ಕಾರ ಮಟ್ಟದೊಳಗೆ ಇದಕ್ಕೊಮ್ಮೆ ಅಂತಿಮ ಸ್ವರೂಪ ಕೊಡಬೇಕು ಅನ್ನೋಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ನಮ್ಮ ಗೋಕಾಕ್ ಜಿಲ್ಲಾ ರಚನೆ ಆಗ್ಲೇಬೇಕು, ಆಗ್ಲಿಲ್ಲ ಅಂದ್ರೆ ನಮ್ಮ ಹೋರಾಟ ನಿರಂತರವಾಗಿ ಇದೆ ಅನ್ನೋ ಮಾತನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿ ನನ್ನ ಮಾತನ್ನು.